ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಈ ಹೃದಯ ಗೀತೆ ನಿನಗಾಗಿ. ಇದು ಕೊನೆಯ ಸಂಚಿಕೆ. ಕೊನೆ ಸಂಚಿಕೆ ಅಂತ ಹೇಳೋಕ್ಕೆ ಸ್ವಲ್ಪ ಬೇಜಾರಾಗ್ತಾ ಇದೆ. ಆದರೆ ಇದೇ ತರಹದ ಇನ್ನೂ ಸಾಕಷ್ಟು ಕತೆಗಳು ನಿಮಗಾಗಿ ಕಾಯ್ತಾ ಇವೆ. ತಪ್ಪದೆ ನನ್ನ ಚಾನಲ್ನ ಫಾಲೋ ಮಾಡಿ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 122. ಮೇ ಇನ್ಕೆ ಲಿಯೇ ಕಾಮ್ ಕರ್ತಾ ತಾ ಸರ್. ಇವ್ರ ಹತ್ರ ನಾನು ಡ್ರಗ್ ಸಪ್ಲೈ ಮಾಡ್ತಿದ್ದೆ ಎಂದು ಕೋರ್ಟಿನಲ್ಲಿ ಹೇಳಿದ್ದ ಸುನಂದ ಆಸ್ಪತ್ರೆಯಲ್ಲಿ ವರ್ಷದಿಂದ ಕೋಮಾದಲ್ಲಿದ್ದವ. ಅವ ರಣದೇವನ ಜೊತೆ ಜೊತೆಗೆ ಎಲ್ಲ ಕಡೆಯೂ ಡ್ರಗ್ ಸಪ್ಲೈ ಮಾಡುವವನಾಗಿದ್ದ. ಅದೇನೋ ದೇವರ ದಯೆ ಎಂಬಂತೆ ಶಿವ ನರಸಿಂಹನ ವಿರುದ್ಧ ಸಾಕ್ಷಿ ಹುಡುಕುವಾಗ ಅವನಿಗೆ ಪ್ರಜ್ಞೆ ಬಂದಿತ್ತು. ಅವ ಹುಷಾರಾದ ನಂತರ ಕೋರ್ಟಿನಲ್ಲಿ ನರಸಿಂಹನ ದಂಧೆಯ ಜೊತೆಗೆ ರಣದೇವನ ಎಲ್ಲ ವ್ಯವಹಾರಗಳನ್ನು ಬಿಚ್ಚಿಟ್ಟಿದ್ದ. ಡ್ರಗ್ ನರಸಿಂಹನಿಂದ ಎಲ್ಲ ಕಡೆಯೂ ಹೇಗೆ ತಲುಪುತ್ತಿತ್ತು, ರಣದೇವ್ ಹೇಗೆ ನರಸಿಂಹನ ಜೊತೆ ಕಾಂಟ್ಯಾಕ್ಟ್ ಇದ್ದ ಎನ್ನುವ ಎಲ್ಲ ಮಾಹಿತಿ ಹೇಳಿದ್ದ ಅವ. ಜೊತೆಗೆ ಶಿವ ತಾನು ರಣದೇವನ ಬಾರಿನಲ್ಲಿ ಕೆಲಸ ಮಾಡುತ್ತಿದ್ದಾಗ ಆಗಾಗ ರಣದೇವ್ ಫೋನಿನಲ್ಲಿ ಮಾತನಾಡುತ್ತಿದ್ದ ವ್ಯಕ್ತಿ ನರಸಿಂಹನೇ ಎಂದು ಸಾಬೀತುಪಡಿಸಿದ್ದ. ರಣದೇವ್ ಕೂಡ ಎಲ್ಲ ಒಪ್ಪಿಕೊಂಡಿದ್ದ. ಎಲ್ಲ ಕಡೆಯಿಂದಲೂ ಸಿಕ್ಕಿಬಿದ್ದಿದ್ದ ನರಸಿಂಹ ಜೈಲಿನ ಅತಿಥಿಯಾಗಿದ್ದ ಹೊರಬರದಂತೆ. ರಣದೇವ್ ಮತ್ತು ಶಾನ್ ಅವನ ಜೊತೆಗಾರರಾಗಿದ್ದರು. ಈ ಶಿವನ ಸೋಲ್ಸೋದು ಅಷ್ಟು ಸುಲಭ ಅಲ್ಲ Narasimha. Catch me if you can ಅಂದಿದ್ದೆ ಅಲ್ವಾ ನೀನು ಎಂದ ಶಿವ ನರಸಿಂಹನ ಮುಂದೆ ಜೈಲಿನಲ್ಲಿ ನಿಂತಿದ್ದ. ಅವ ಶಿವನನ್ನೇ ಕೋಪದಿಂದ ನೋಡುತ್ತಾ ನಿಂತಿದ್ದನಷ್ಟೇ. ಅದನ್ನು ಬಿಟ್ಟರೆ ಇನ್ನೇನೂ ಮಾಡಲಾಗದು ಅವನಿಂದ. ಅವನ ಕಾಲಿಗೆ ಗುಂಡು ಬಿದ್ದಿದ್ದ ಗಾಯವು ಕೊಂಚ ಮಾಸಿತ್ತು. ನಿನಗೆ ಕೋರ್ಟ್ ಏನೋ ಶಿಕ್ಷೆ ಕೊಟ್ಬಿಡ್ತು. ಆದರೆ ನನ್ನ ಶಕ್ತಿನ ಮುಟ್ಟಿದ್ದಕ್ಕೆ ಈ ಶಿವ ನಿನಗೆ ಏನೂ ಶಿಕ್ಷೆನೇ ಕೊಟ್ಟಿಲ್ವಲ್ಲ. ನನ್ನವರನ್ನು ಮುಟ್ಟಿದವ್ರಿಗೆ ಸುಮ್ಮನೆ ಯಾವತ್ತೂ ಬಿಟ್ಟಿಲ್ಲ ನಾನು. ಅಷ್ಟೊಂದು ಒಳ್ಳೆಯವನೂ ಅಲ್ಲ ನಾನು. ಏನು ಮಾಡೋದು ಎಂದು ಎತ್ತಲೋ ನೋಡುತ್ತಾ ಯೋಚಿಸುವ ನಾಟಕ ಮಾಡಿದವ ಕೈಯಲ್ಲಿ ಮೊದಲೇ ಹಿಡಿದು ಬಂದಿದ್ದ ಹರಿತವಾದ ಸಣ್ಣ ಚಾಕುವಿನಿಂದ ಅವನ ಕೈ ಇರಿದು ಬಿಟ್ಟ. ತಕ್ಷಣ ಅವನ ಕೈಯಿಂದ ರಕ್ತ ಚಿಮ್ಮಿತು. ಅಮ್ಮ ಚೀರಿದ ನರಸಿಂಹ. ಅವನನ್ನೇ ಕೋಪದಿಂದ ನೋಡಿದ ಶಿವ ಇರಿದು ರಕ್ತ ಚಿಮ್ಮಿದ ಅವನ ಕೈ ಹಿಡಿದು ಅವನ ಮುಖದತ್ತ ಎಳೆದವ, ಈ ಗಾಯದ ಗುರುತು ನಿನಗೆ ಪ್ರತಿದಿನ ನನ್ನನ್ನು ನೆನಪಿಸುತ್ತೆ ಗಟ್ಟಿಯಾಗಿ ಎಂದವ ಅವನ ಕೈ ಬಿಟ್ಟು ಹೊರಬಂದ. ಮಲ್ಲಿಕಾರ್ಜುನ್, ಅವನ ಗಾಯಕ್ಕೆ ಪಟ್ಟಿ ಕಟ್ಟೋದಕ್ಕೆ ಹೇಳಿ. ನಾನು ಒಂದು ವಾರ ರಜೆಯಲ್ಲಿದ್ದೀನಿ. ಕೇಶವನ ಮದುವೆಗೆ ತಪ್ಪದೆ ಬನ್ನಿ. ನಾನಿನ್ನು ಬರ್ತೀನಿ ಎಂದ ಮಲ್ಲಿಕಾರ್ಜುನನ ಮುಂದೆ ನಿಂತು. ಓಕೆ ಸರ್ ಎಂದ ಮಲ್ಲಿಕಾರ್ಜುನ ಸೆಲ್ಯೂಟ್ ಮಾಡಿದ. ಜೈಲಿನಿಂದ ಹೊರಬಂದ ಶಿವ ಬೈಕ್ ಹತ್ತಿ ಮನೆಯ ದಾರಿ ಹಿಡಿದ. ಎಷ್ಟೊತ್ತಿಂದ ವೇಟ್ ಮಾಡ್ತಿದ್ದೀವಿ ನಿನಗೋಸ್ಕರ, ಇನ್ನು ಎಷ್ಟೊತ್ತು ಶಿವ ನೀನು ಬರೋದಕ್ಕೆ ರೇಗಿದಳು ಶಕ್ತಿ ಫೋನಿನಲ್ಲಿಯೇ. ಶಿವ ಆಗ ತಾನೇ ಊರು ತಲುಪಿದ್ದ. ಅವ ನರಸಿಂಹನ ಕೇಸ್ ಇದ್ದಿದ್ದರಿಂದ ಊರಲ್ಲಿಯೇ ಉಳಿದಿದ್ದ. ಅವನೊಬ್ಬನನ್ನು ಬಿಟ್ಟು ಎಲ್ಲರೂ ಚಿಕ್ಕಮಗಳೂರಿಗೆ ಹೋಗಿದ್ದರು ವಾರದ ಮೊದಲೇ. ಶಕ್ತಿ ಮತ್ತು ರಾಯರು 2 ದಿನ ಮೊದಲು ಹೋಗಿದ್ದರಷ್ಟೇ. ಶಿವ ತನ್ನ ಕೆಲಸ ಇದ್ದಿದ್ದರಿಂದ ಎಲ್ಲರನ್ನೂ ಮೊದಲೇ ಕಳುಹಿಸಿದ್ದ. ಮನೆ ದಾರಿಯಲ್ಲಿದ್ದೀನಿ ಶಕ್ತಿ ಎಂದವ ಬೈಕ್ ಮೇಲಿದ್ದ. ಬೇಗ ಬಾ ಎಂದವಳು ಕಾಲ್ ಕಟ್ ಮಾಡಿದಳು. ಎಲ್ಲಿದ್ದಾನಂತೆ ಶಕ್ತಿ ಕೇಳಿದರು ಅವಳೆದುರಿದ್ದ ಗಂಗಾಧರವರು. ಮನೆ ದಾರಿಯಲ್ಲಿದ್ದಾನಂತೆ ಮಾವ.
ಅವನು ಬೈಕ್ ಮೇಲೆ ಬರ್ತಿದ್ದೀನಿ ಅಂದರೆ ಅವನು ಮನೆಗೆ ಬರೋವರೆಗೂ ಸಮಾಧಾನ ಇರೋದಿಲ್ಲ ನಮಗೆಲ್ಲ ಎಂದವರಿಗೆ ಕಾಳಜಿ ಅವನ ಮೇಲೆ. ಶಕ್ತಿ, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಅವನು ಇವ್ರ ಜೊತೆನೂ ಮಾತಾಡೋ ಹಾಗೆ ಮಾಡು ನೀನು ಎಂದರು ಸುಮತಿ ಅವರ ಮುಂದೆ ಬಂದು. ನನ್ನ ಯೋಚನೆನೂ ಅದೇ ಇದೆ ಆಂಟಿ. ಹೇಗಿದ್ರೂ ಕೇಶವಾಕ್ಷರ ಮದುವೆ ಅಂತ ಖುಷಿಯಲ್ಲಿದ್ದಾನೆ ನಿಮ್ಮ ಅಳಿಯ. ಏನಾದರೂ ಮಾಡಿ ಇದನ್ನು ಸರಿ ಮಾಡ್ತೀನಿ ಎಂದಳು ಶಕ್ತಿ. ಶಕ್ತಿ, ಅವನಿಗೆ ಮನಸ್ಸಾದಾಗ ಅವನು ಮಾತಾಡಿಸ್ತಾನೆ ಬಿಡು. ಅವನ ಕೋಪ ನಿನಗೆ ಗೊತ್ತಿದೆಯಲ್ಲ, ಮತ್ತೆ ಅವನು ಕೋಪ ಮಾಡಿಕೊಂಡು ರೇಗಾಡೋದು ಬೇಡ ಎಂದರು ಗಂಗಾಧರ್. ಅವರ ಮನಸ್ಸಲ್ಲೂ ಅವನ ಜೊತೆ ಮಾತನಾಡಬೇಕೆಂಬ ಆಸೆ ಇದ್ದರೂ ಮಾಡಿದ್ದ ತಪ್ಪಿನ ಪಶ್ಚಾತ್ತಾಪಕ್ಕೆ ಸುಮ್ಮನಿದ್ದರು. ಮಾವ, ನಿಮ್ಮ ಮಗನ ಕೋಪ ನನ್ನ ಹಠದ ಮುಂದೆ ಏನೂ ಅಲ್ಲ, ನೀವು ಯೋಚನೆ ಮಾಡಬೇಡಿ ಎಂದವಳ ಕಿವಿಗೆ ಅವನ ಬೈಕಿನ ಸದ್ದು ಕೇಳಿತು. ನೋಡಿ ಬಂದೇ ಬಿಟ್ಟ ಎಂದವಳು ಬಾಗಿಲತ್ತ ಓಡಿದಳು. ನಿನಗೋಸ್ಕರನೇ ಕಾಯ್ತಿದ್ವಿ ಶಿವ, ಹೋಗು ಬೇಗ ಸ್ನಾನ ಮಾಡಿ ತಯಾರಾಗು, ಎಲ್ಲರೂ ದೇವಸ್ಥಾನಕ್ಕೆ ಹೋಗಬೇಕು ಎಂದರು ಮೀನಾಕ್ಷಿ ಅವ ಒಳಬಂದಾಗ. ಹಾಂ ಅಮ್ಮ ಎಂದವ ಮುಂದೆ ಹೆಜ್ಜೆ ಇಡುತ್ತಿದ್ದಂತೆ ಕಾಲು ಎಡವಿ ಬಿದ್ದು ಬಿಟ್ಟ. ಅವನು ಬೀಳುವ ಹಾಗೆ ಮಾಡಿದ್ದು ತುಂಟ ಹುಡುಗಿ ಕ್ಷೀರ. ನನ್ನ ಮದುವೆಗೆ ಲೇಟಾಗಿ ಬಂದಿದ್ದಕ್ಕೆ ಇದೇ ಪನಿಷ್ಮೆಂಟ್ ನಿನಗೆ ಎಂದಳು ಅವನೆದುರು ಬಂದು ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಕೆಂಪು ಬಣ್ಣದ ಸೀರೆ ಉಟ್ಟವಳು ಮುದ್ದಾಗಿದ್ದಳು ಕ್ಷೀರ. ಓ, ಇದೆಲ್ಲ ನಿನ್ನ ಕೆಲಸನಾ ಎಂದ ಶಿವ ನೆಲದ ಮೇಲೆಯೇ ಕುಳಿತು ತಲೆ ಎತ್ತಿ ನೋಡುತ್ತಾ. ಹಾಂ ಎಂದಳು ಕ್ಷೀರ. ಪಕ್ಕದಲ್ಲಿದ್ದ ಶಕ್ತಿ ನಗಲು ಶುರು ಮಾಡಿದಳು ಅವ ಬಿದ್ದಿದ್ದನ್ನು ಕಂಡು. ನೀನೇನು ನಗ್ತಿದ್ದೀಯಾ, ಗಂಡ ಬಿದ್ದರೆ ನಗುನ ನಿನಗೆ ಎಂದ ಶಕ್ತಿಯನ್ನು ನೋಡಿ. ಅವಳಿನ್ನೂ ನಗುತ್ತಿದ್ದಳು. ಸಾಕು ಸಾಕು ನಿಮ್ಮ ತಮಾಷೆಯೆಲ್ಲ, ಶಿವ ಹೋಗು ಬೇಗ ತಯಾರಾಗು ಎಂದರು ಸುಮತಿ. ಕೈ ಕೊಡು ಎಂದ ಶಿವ ಶಕ್ತಿಯತ್ತ ಕೈ ಚಾಚಿ. ಅವನ ಕೈ ಹಿಡಿದು ಅವ ಮೇಲೇಳಲು ಸಹಾಯ ಮಾಡಿದಳು ಶಕ್ತಿ. ಎದ್ದು ನಿಂತವ ಕ್ಷೀರಾಳ ಕಿವಿ ಹಿಡಿದವನೇ, ಏನೇ ನನಗೆ ಬೀಳಿಸ್ತೀಯಾ, ನನಗೆ ಪನಿಷ್ಮೆಂಟ್ ಕೊಡ್ತೀಯಾ ಎಂದ. ಅಮ್ಮ ಬಿಡೋ ಕಿವಿನ ಶಿವು ಎಂದಳು ಅವನ ಕೈ ಹಿಡಿದು ಕ್ಷೀರ. ಏನೇನು ಏನಂದೆ ಎಂದವನಿಗೆ ಅವಳು ಶಿವು ಎನ್ನುವುದೇ ಕಿರಿಕಿರಿ. ಶಿವು ಎಂದಳು ಮುಖ ಕಿವುಚಿ. ಶಕ್ತಿ ನಿಂತು ನೋಡುತ್ತಿದ್ದಳಷ್ಟೇ. ಶಿವ ಅನ್ನು ಬಿಡ್ತೀನಿ ಎಂದ ತನ್ನ ಹಿಡಿತ ಬಿಗಿ ಮಾಡಿ. ಹಾಂ ಹಾಂ ನೋವಲ್ಲಿ ಚೀರಿದ ಕ್ಷೀರ ಶಿವ ಬಿಡು ಎಂದಳು. ಹಾಗ್ಬಾ ದಾರಿಗೆ ಎಂದವ ಅವಳ ಕೈ ಬಿಟ್ಟು ನಿಂತ. ಶಕ್ತಿ, ನಿನ್ನ ಗಂಡನ ಹೇಗಿಟ್ಕೋಬೇಕು ಅಂತ ಗೊತ್ತಿಲ್ವಾ ನಿನಗೆ? ನೋಡು ಹೇಗೆ ಇನ್ನೊಂದು ಹೆಣ್ಣಿಗೆ ನೋವು ಕೊಡ್ತಿದ್ದಾನೆ ಎಂದಳು ನಾಟಕೀಯವಾಗಿ. ಶಕ್ತಿ ಅವಳ ಮಾತಿಗೆ ನಗುತ್ತಾ ಶಿವನನ್ನೇ ನೋಡಿದಳು. ನನ್ನ ಹೆಂಡತಿಗೆ ನೀನೇನೇ ಹೇಳ್ಕೊಡೋದು, ಪಾಪ ಕೇಶವ ನಿನ್ನನ್ನು ಕಟ್ಕೊಂಡು ಅದೆಷ್ಟು ಸೊರಗು ಹೋಗ್ತಾನೋ ಎಂದವ ಮತ್ತೆ ಅವಳನ್ನು ಹಿಡಿಯಲು ನೋಡಿದಾಗ ಅಲ್ಲಿಂದ ಕಾಲ್ಕಿತ್ತಳು ಓಡಿ. ಕೇಶವ ಚೆನ್ನಾಗೇ ಇರ್ತಾನೆ, ಶಕ್ತಿ ಸುಧಾರಿಸು ಇವನನ್ನು ಎನ್ನುತ್ತಲೇ ತನ್ನ ಕೋಣೆಗೆ ಓಡಿದಳು ಹುಡುಗಿ. ನೀನಿನ್ನೂ ನಗ್ತಿದೀಯಾ ಎಂದ ಶಕ್ತಿಯತ್ತ ತಿರುಗಿ.
ಇಲ್ಲ, ಬಾ ಎಂದಳು ಶಕ್ತಿ ಅವನ ಕೈ ಹಿಡಿದು ಕೋಣೆಯತ್ತ ಹೆಜ್ಜೆ ಇಟ್ಟು. ನನ್ನನ್ನ ಸುಧಾರಿಸ್ತೀಯಾ ಶಕ್ತಿ ನೀನು? ಕೇಳಿದ ಶಿವ ಅವಳ ಕೊರಳು ಬಳಸಿ ಕೋಣೆಗೆ ಬಂದಾಗ. ಇಲ್ಲಪ್ಪ, ನೀನು ಹೇಗಿದೆಯೋ ಹಾಗೇ ಇಷ್ಟ. ನಿನ್ನನ್ನ 2 ದಿನದಿಂದ ನೋಡದೇ ಇರೋದಕ್ಕೆ ಕಷ್ಟ ಆಗಿತ್ತು ನನಗೆ ಪ್ರೀತಿಯಿಂದ ಎಂದವಳು ಅವನ ಹಣೆಗೊಂದು ಮುತ್ತಿಟ್ಟಳು. Good, and I miss you ಎಂದವ ಪ್ರತಿಯಾಗಿ ಅವಳ ಕೆನ್ನೆಗೆ ಮುತ್ತಿಟ್ಟ. ಹೋಗು, ಬೇಗ ತಯಾರಾಗು, ಎಲ್ರೂ ದೇವಸ್ಥಾನಕ್ಕೆ ಹೋಗ್ತಿದೀವಿ, ಮದುವೆ ಕೆಲಸ ಇವತ್ತಿಂದ ಶುರುವಾಗುತ್ತೆ ಎಂದಳು ಅವನೆದೆಯ ಮೇಲಿನ ಅಂಗಿಯ ಬಟನ್ ಬಿಚ್ಚುತ್ತಾ. ಅವಳ ಪ್ರೀತಿಗೆ ಸೋತು ಅವಳನ್ನು ಬಳಸಿದ ಶಿವ ಅವಳನ್ನು ಕಾಡಿಯೇ ಕೋಣೆಯಿಂದ ಹೊರಗೆ ಹೋಗಲು ಬಿಟ್ಟಿದ್ದ. ವಾರಪೂರ್ತಿ ಮದುವೆಯ ತಯಾರಿಯಲ್ಲಿಯೇ ಮುಳುಗಿದ್ದರು ಎಲ್ಲರೂ. ಮನೆಯ ಮುಂದೆ ಚಪ್ಪರ ಹಾಕುವುದು, ನೆಂಟರನ್ನು ಕರೆಯುವುದು, ಆಮಂತ್ರಣ ಕೊಟ್ಟು ಬರುವುದು, ಮನೆಯನ್ನು ಸಿಂಗರಿಸುವುದು ಹೀಗೆ ಬಿಡದ ಕೆಲಸಗಳು ಎಲ್ಲರಿಗೂ. ಶಿವ ತನ್ನ ಮನೆಯಲ್ಲದೆ ಕೇಶವನ ಮನೆಗೂ ಹೋಗಿ ಅಲ್ಲಿಯ ಕೆಲಸಗಳನ್ನು ನೋಡಿಕೊಂಡಿದ್ದ. ಕೇಶವನಿಗೂ ಇವನನ್ನು ಬಿಟ್ಟರೆ ಬೇರೆ ಯಾರಿಲ್ಲವಲ್ಲ. ಅಂದು ಕ್ಷೀರಾ ಕೇಶವನ ಮದುವೆಯ ದಿನ. ಜೊತೆಗೆ ಶಿವ-ಶಕ್ತಿಯ ಮೊದಲ ಮದುವೆ ವಾರ್ಷಿಕೋತ್ಸವ. ವಾರದಿಂದ ಮದುವೆ ಕೆಲಸಗಳಲ್ಲಿ ವ್ಯಸ್ತವಾಗಿ ಆ ದಿನಕ್ಕಾಗಿ ಕಾತುರದಿಂದ ಕಾದಿದ್ದ ಎಲ್ಲರ ಆಸೆ ಈಡೇರಿತ್ತು ಅಂದು. ಕ್ಷೀರಾ ಕೇಶವನ ಎಷ್ಟೋ ವರ್ಷಗಳ ಕನಸು ನನಸಾಗಿತ್ತು. ಜೀವನ ಪೂರ್ತಿ ಜೊತೆಯಾಗಿರುವೆ ಎಂದು ಒಬ್ಬರಿಗೊಬ್ಬರು ಪ್ರಮಾಣ ಮಾಡಿ ಹಸೆಮಣೆ ತುಳಿದಿದ್ದರು. ತಮ್ಮ ಮದುವೆಯಲ್ಲಿರದ ಸಂಭ್ರಮ ಶಿವ-ಶಕ್ತಿಗೆ. ಮದುಮಗಳಂತೆ ತಯಾರಾಗಿ ಮನೆಯ ತುಂಬ ಓಡಾಡಿದ್ದಳು ಶಕ್ತಿ. ಅವಳನ್ನು ನೋಡಿ ಕಳೆದೇ ಹೋದವರಂತೆ ಅವಳ ಹಿಂದೆಯೇ ಸುತ್ತಿದ್ದ ಶಿವ. ಇವರಿಬ್ಬರನ್ನು ಕಂಡು ಬಂದ ನೆಂಟರೆಲ್ಲ ಮುದ್ದಾದ ಜೋಡಿ ಎಂದಿದ್ದರು. ಅದೇ ದಿನ ರಾತ್ರಿ ಮನೆಯಲ್ಲಿ ಶಿವ-ಶಕ್ತಿ ಮದುವೆ ವಾರ್ಷಿಕೋತ್ಸವದ ಸಂಭ್ರಮ ಶುರುವಾಗಿತ್ತು. ಶಿವ-ಶಕ್ತಿ ಇಬ್ಬರೂ ಕೇಕ್ ಕತ್ತರಿಸಿ ತಮ್ಮ ವಾರ್ಷಿಕೋತ್ಸವ ಆಚರಿಸಿದ್ದರು. ಎಲ್ಲರೂ ಖುಷಿಯಿಂದ ಇದ್ದ ಕ್ಷಣವದು. ಅದೇ ಸಮಯಕ್ಕಾಗಿ ಕಾಯುತ್ತಿದ್ದ ಶಕ್ತಿ ಧ್ವನಿ ಎತ್ತಿದಳು. ಶಿವ, ನೀನು ನನಗೆ ನಾನು ಕೇಳಿದ ಗಿಫ್ಟ್ ಕೊಡಬೇಕು ಇವತ್ತು ಎಂದಳು ಅವನ ಎರಡೂ ಕೈಗಳನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು. ನಿನ್ನ ಗಿಫ್ಟ್ ಆಲ್ರೆಡಿ ಕೊಟ್ಟಿದ್ದೀನಲ್ಲ ಎಂದ ಮನೆ ಕೊಟ್ಟಿದ್ದನ್ನು ನೆನಪಿಸಿ. ಅದು ನೀನಾಗಿಯೇ ಕೊಟ್ಟಿದ್ದು. ಈಗ ನಾನು ಕೇಳಿದ್ದನ್ನ ಕೊಡಬೇಕು ನೀನು ಎಂದಳು ಅವನನ್ನೇ ನೋಡುತ್ತ. ಅವ ಅವಳನ್ನೇ ನೋಡಿದ ಏನು ಕೇಳುವಳೆಂಬ ಅನುಮಾನದಲ್ಲಿ. ಅಪ್ಪ, ನಿಮ್ಮ ಶಿವನ್ಗೆ ಹೇಳಿ ನೀವು. ಒಂದು ವರ್ಷದ ಹಿಂದೆ ನಿಮ್ಮ ಮಾತು ಕೇಳಿ ನನಗೆ ಹೇಗೆ ತಾಳಿ ಕಟ್ಟಿದ್ನೋ ಹಾಗೆ ಇವತ್ತು ನನ್ನ ಮಾತನ್ನು ಕೇಳಬೇಕು ಅಂತ ಎಂದಳು ರಾಯರನ್ನು ನೋಡಿ. ನಾನು ಶಿವನ ಪರವಾಗಿ ಶಕ್ತಿ, ನೀನು ಏನೇ ಕೇಳಿದರೂ ಅವನ ಉತ್ತರನೇ ನನ್ನ ಉತ್ತರ ಎಂದರು ರಾಯರು. ಅವರ ಮಾತಿಗೆ ಎಲ್ಲರೂ ನಕ್ಕರು. ನಾನು ಶಕ್ತಿ ಪರವಾಗಿ ಎಂದರು ಸುಮತಿ. ಹೌದು, ನಾನು ಶಕ್ತಿ ಪರವಾಗಿ ಎಂದರು ಮೀನಾಕ್ಷಿ. ಅವರ ಹಿಂದೆಯೇ ಕ್ಷೀರಾ ಮತ್ತು ಕೇಶವ ಕೂಡ ಶಕ್ತಿ ಪರವಾಗಿ ನಿಂತರು. ಅವರೆಲ್ಲರಿಗೂ ಗೊತ್ತು ಶಕ್ತಿ ಏನು ಕೇಳುವಳೆಂದು. ಹಾಂ ಹಾಂ, ಎಲ್ಲರೂ ಒಂದಾಗಿದ್ದೀರಾ ಅಂದಮೇಲೆ ಏನೋ ದೊಡ್ಡ ಬೇಡಿಕೆನೇ ಇರಬೇಕು ಎಂದ ಶಿವ ಎಲ್ಲರನ್ನೂ ನೋಡುತ್ತ. ದೊಡ್ಡದಲ್ಲ, ನೀನು ಒಪ್ಕೊಂಡ್ರೆ ಅದು ನಿನ್ನ ದೊಡ್ಡತನ ಎಂದ ಶಕ್ತಿ ತನ್ನ ಮಾತಲ್ಲೇ ಅವನನ್ನು ಒಪ್ಪಿಸುವವಳು.
ಮೊದ್ಲು ಏನು ಗಿಫ್ಟ್ ಅಂತನಾದ್ರೂ ಕೇಳು ಎಂದ ಹಿಡಿದಿದ್ದ ಅವಳ ಕೈ ಬಿಗಿ ಮಾಡಿ. ಅವನಿಂದ ಕೈ ಬಿಡಿಸಿಕೊಂಡ ಶಕ್ತಿ ಗಂಗಾಧರ್ ಅವರು ನಿಂತತ್ತ ಬಂದು ಅವರ ಕೈ ಹಿಡಿದು ಶಿವನ ಮುಂದೆ ಕರೆದುಕೊಂಡು ಬಂದು ನಿಲ್ಲಿಸಿದಳು. ಶಿವನಿಗೆ ಅರ್ಥವಾಯಿತು ಅವಳ ಬೇಡಿಕೆ. ಮುಂದಿದ್ದ ಟೇಬಲ್ ಮೇಲಿನ ಕೇಕ್ ಪೀಸನ್ನು ಶಿವನತ್ತ ಹಿಡಿದ ಶಕ್ತಿ, ಮಾವನ್ನ ಕ್ಷಮಿಸಿ ನೀನು ಇನ್ಮುಂದೆ ಅವರಿಗೆ ಮಗನಾಗಿರಬೇಕು. ನೀನು ವಯಸ್ಸಲ್ಲಿ ಅವ್ರಿಗಿಂತ ಚಿಕ್ಕವನು. ಅವರನ್ನು ನೀನು ಕ್ಷಮಿಸು ಅಂತ ಕೇಳಬಾರ್ದು ನಾನು. ಆದರೂ ಕೇಳ್ತಿದ್ದೀನಿ. ತಗೋ ಮಾವನಿಗೆ ತಿನ್ನಿಸು ಇದನ್ನು ಎಂದಳು ಅವನನ್ನೇ ನೋಡಿ. ಇಷ್ಟು ಹೊತ್ತು ಖುಷಿಯಿಂದ ತುಂಬಿದ್ದ ಅವನ ಮೊಗ ಸಪ್ಪೆಯಾಯಿತು. ಶಕ್ತಿಯ ಕೈಯಲ್ಲಿದ್ದ ಕೇಕ್ ತೆಗೆದುಕೊಳ್ಳದೆ ನಿಂತ ಶಿವ ತಲೆ ತಗ್ಗಿಸಿ. ಗಂಗಾಧರ್ ಅವರು ಅವನನ್ನೇ ನೋಡುತ್ತಿದ್ದರು. ಅವರ ಕಂಗಳಲ್ಲಿ ಅವನ ಮೇಲಿನ ಪ್ರೀತಿಯ ಜೊತೆ ಪಶ್ಚಾತ್ತಾಪವಿತ್ತು. ಶಿವ, ಈಗಲೂ ನೀನು ಇಷ್ಟೊಂದು ಹಠ ಮಾಡೋದು ಒಳ್ಳೇದಲ್ಲ. ಅವರಿಗೆ ನಿನ್ನ ಮೇಲೆ ಕಾಳಜಿ ಇದೆ, ಪ್ರೀತಿ ಇದೆ. ಅವರು ನಿನ್ನ ಕ್ಷಮೆಗೋಸ್ಕರ, ನಿನ್ನ ಮಾತಿಗೋಸ್ಕರ ಕಾಯ್ತಿದ್ದಾರೆ. ಅವರನ್ನು ತುಂಬ ಕಾಯಿಸಬೇಡ. ಅವರನ್ನು ಒಪ್ಕೋತೀಯಾ ಪ್ಲೀಸ್? ಇದೇ ಇವತ್ತು ನೀನು ನನಗೆ ಕೊಡೋ ಬೆಸ್ಟ್ ಗಿಫ್ಟ್ ಎಂದಳು ಶಕ್ತಿ ಮತ್ತೆ ಬೇಡಿ. ಹೌದು ಶಿವ, ಹಳೇದನ್ನೆಲ್ಲ ಮರೆತು ಎಲ್ಲರೂ ಒಂದಾಗಿದ್ದೀವಿ ಅಂದಮೇಲೆ ನೀನು ಅವರನ್ನು ಒಪ್ಕೊಂಡ್ಬಿಡು. ಆಗಿದ್ದೆಲ್ಲ ಮರೆಯೋಕ್ಕಾಗದೇ ಇದ್ದರೂ ಅದರಿಂದ ಯಾರ ಮನಸ್ಸಿಗೂ ನೋವಾಗೋದು ಬೇಡ ಇನ್ನು. ಈಗ ನಾನು ನನ್ನ ಮಗಳ ಪರವಾಗಿ ಎಂದರು ರಾಯರು ಕೊನೆಯ ಮಾತನ್ನು ತಮಾಷೆಯಾಗಿ. ಅವರ ಹಿಂದೆಯೇ ಹೌದು ಶಿವ, ನನಗೋಸ್ಕರ ಎಂದ ಕೇಶವ. ನನಗೋಸ್ಕರ ಎಂದಳು ಕ್ಷೀರ. ನನಗೋಸ್ಕರ ಎಂದರು ಸುಮತಿ. ಎಲ್ಲರ ಮಾತು ಕೇಳಿದ ಶಿವ ಮೀನಾಕ್ಷಿ ಅವರ ಮುಖ ನೋಡಿದ. ಅವನನ್ನೇ ನೋಡುತ್ತಿದ್ದ ಮೀನಾಕ್ಷಿ ಅವರು ಕಣ್ಣಲ್ಲೇ ಒಪ್ಪಿಕೋ ಎಂಬಂತೆ ಸನ್ನೆ ಮಾಡಿದರು. ಎಲ್ಲರ ಪ್ರೀತಿಗೆ ಸೋತವ ಶಕ್ತಿಯ ಕೈಯಲ್ಲಿನ ಕೇಕ್ ತೆಗೆದುಕೊಂಡು ಗಂಗಾಧರ್ ಅವರ ಬಾಯಿಗಿಡುತ್ತಾ ಸಾರಿ ಅಂಕಲ್ ಎಂದ ಮೆತ್ತಗೆ. ಅವನನ್ನು ಅಪ್ಪಿಬಿಟ್ಟರು ಗಂಗಾಧರ್ ಅಳುತ್ತಾ. ನೀನು ಸಾರಿ ಕೇಳಬೇಡ ಶಿವ, ತಪ್ಪು ಮಾಡಿದ್ದು ನಾನು. ನಾನೇ ಕ್ಷಮೆ ಕೇಳ್ತೀನಿ ನಿನ್ನ ಹತ್ರ. ನನ್ನನ್ನು ಕ್ಷಮಿಸ್ಬಿಡು ಎಂದರು ಅಳುತ್ತಲೇ ಅವನ ಬೆನ್ನು ಹಿಡಿದು. ಶಿವ ಕೂಡ ಅವರ ಬೆನ್ನು ಬಳಸಿದ. ಅವರಿಬ್ಬರನ್ನು ನೋಡಿ ಎಲ್ಲರ ಕಣ್ಣುಗಳು ತುಂಬಿದವು. ಇನ್ಮುಂದೆ ನಿಮ್ಮ ಜೊತೆ ಮಾತಾಡದೆ ಇರೋದಿಲ್ಲ ಅಂಕಲ್ ನಾನು ಎಂದ ಶಿವ ಅವರಿಂದ ಸರಿದು. ಖುಷಿಯಿಂದ ಕಣ್ಣೊರೆಸಿದರು ಗಂಗಾಧರ್. ನಿನ್ನ ಗಂಡ ನಿನ್ನ ಮಾತನ್ನಷ್ಟೇ ಕೇಳೋದು ನೋಡು ಶಕ್ತಿ ಎಂದಳು ಕ್ಷೀರ ಶಕ್ತಿಯನ್ನು ನೋಡುತ್ತಾ. ಪರಿಸ್ಥಿತಿಗೆ ತಕ್ಕಂತೆ ತಮಾಷೆ ಅವಳದ್ದು. ಈ ಶಕ್ತಿ ಶಕ್ತಿನೇ ಎಂದಳು ಶಕ್ತಿ ಶಿವನನ್ನೇ ನೋಡುತ್ತಾ. ಅಮ್ಮವ್ರ ಗಂಡ ಆಗ್ಬಿಟ್ಟೆ ಶಿವು ಎಂದಳು ಕ್ಷೀರ ಶಿವನನ್ನೇ ನೋಡುತ್ತಾ. ಈ ಶಿವ ಶಕ್ತಿಯ ಶಿವನೇ ಕಣೆ, ನಿನ್ನ ಗಂಡ ಇದ್ದಾನೆ ನೋಡು ಅಮ್ಮವ್ರ ಗಂಡ ಎಂದ ಶಿವ ಅವಳ ಪಕ್ಕದಲ್ಲಿ ನಿಂತಿದ್ದ ಕೇಶವನನ್ನು ನೋಡುತ್ತಾ. ಹೌದು, ಅವನು ಅಮ್ಮವ್ರ ಗಂಡನೇ, ಅವನು ನನ್ನ ಮಾತನ್ನೇ ಕೇಳಬೇಕು ಎಂದವಳು ಪಕ್ಕದಲ್ಲಿ ನಿಂತಿದ್ದ ಕೇಶವನ ಕೊರಳಿಗೆ ಕೈ ಹಾಕಿ ತನ್ನತ್ತ ಎಳೆದು ಅಲ್ವಾ ಕೇಶು ಎಂದು ಕೇಳಿದಳು. ಇಲ್ದಿದ್ರೆ ಬಿಡ್ತೀಯಾ ನೀನು ನನ್ನನ್ನು, ಬಡಪಾಯಿ ನಾನು ಎಂದ ಕೇಶವ ಕೈ ಮುಗಿದು. ಎಲ್ಲರೂ ನಕ್ಕರು ಅವರ ಮುಖ ನೋಡಿ. ಆ ದಿನ ಎಲ್ಲರೂ ಖುಷಿಯಿಂದಿದ್ದರು. ಎಷ್ಟೋ ವರ್ಷಗಳ ನಂತರ ಆ ಮನೆಯಲ್ಲಿ ಖುಷಿ ಕಂಡ ನೆಮ್ಮದಿ ಮೀನಾಕ್ಷಿ ಅವರಿಗೆ. ಆ ರಾತ್ರಿ ಒಟ್ಟಿಗೆ ಕುಳಿತು ಊಟ ಮಾಡಿದ್ದರು ಎಲ್ಲರೂ. ಎಲ್ಲರ ಮೊಗದಲ್ಲಿನ ನಗು ಮಾಸದಂತೆ ಆ ದೇವರ ಆಶೀರ್ವಾದ ಅವರ ಮೇಲಿತ್ತು ಅಂದು.
4 ವರ್ಷಗಳ ನಂತರ. ಶಿವ! ಕೂಗಿದಳು ಜೋರಾಗಿ ಶಕ್ತಿ. ಹಾಲ್ನಲ್ಲಿ ಎಲ್ಲರ ಜೊತೆ ಮಾತನಾಡುತ್ತ ಕುಳಿತಿದ್ದ ಶಿವ. ಅಬ್ಬಾ ಸರ್, ನಿಮ್ಮ ಮಗಳು ಚೀರೋದನ್ನ ಬಿಡೋದೇ ಇಲ್ಲ ಎಂದ ರಾಯರನ್ನು ನೋಡುತ್ತ. ಮೊದ್ಲು ಏನು ಅಂತ ನೋಡು ಹೋಗು ಎಂದರು ಮೀನಾಕ್ಷಿ. ಅವರ ಪಕ್ಕದಲ್ಲಿ ಗಂಗಾಧರವರು ಇದ್ದರು. ಇನ್ನೇನು ಇವರಿಬ್ಬರು ಏನಾದ್ರೂ ಕಿತಾಪತಿ ಮಾಡಿರ್ತಾರೆ ಎನ್ನುತ್ತ ಓಡಿ ಬಂದ ಕೋಣೆಗೆ. ಏನಾಯ್ತು ಶಕ್ತಿ, ಯಾಕೆ ಚೀರ್ತಿದೀಯಾ? ಕೇಳಿದವ ಕೋಣೆಯನ್ನೊಮ್ಮೆ ನೋಡಿದ. ಕೋಣೆಯ ತುಂಬ ನೀರು ಚೆಲ್ಲಿ ಆಟವಾಡುತ್ತಿದ್ದರು ಅವರಿಬ್ಬರ ಮುದ್ದಿನ ಮಕ್ಕಳು. ಶಕ್ತಿ ಅಲ್ಲಿಯೇ ಮೂಲೆಯೊಂದರಲ್ಲಿ ಮುಖ ಗಂಟು ಹಾಕಿ ನಿಂತಿದ್ದಳು. 3 ವರ್ಷದ ವಸಿಷ್ಠ, ಇನ್ನೂ 1.5 ವರ್ಷವೂ ತುಂಬದ ರಾಘವ್ ಇಬ್ಬರೂ ಕೈಯಲ್ಲಿ ನೀರಿನ ಗ್ಲಾಸ್ ಹಿಡಿದು ಒಬ್ಬರಿಗೊಬ್ಬರು ಎರಚುತ್ತ ನಿಂತಿದ್ದರು. ಅವರಿಬ್ಬರನ್ನು ನೋಡ್ಕೊ ಅಂತ ತಾನೇ ಹೇಳಿದ್ದು ನಾನು ನಿನಗೆ? ನಾನು ಸ್ನಾನ ಮಾಡಿ ಬರೋವರೆಗೂ ಅವ್ರನ್ನ ನೋಡ್ಕೊಳ್ಳೋದಕ್ಕಾಗೋದಿಲ್ವಾ ನಿನಗೆ? ನೋಡಿಲ್ಲಿ ಕೋಣೆ ತುಂಬ ನೀರು ಚೆಲ್ಲಿರೋದು. ಮಕ್ಕಳನ್ನ ನೋಡ್ಕೊಳ್ಳೋದಕ್ಕಾಗೋದಿಲ್ಲ ಅಂದರೆ ಯಾಕೆ ಬೇಕಿತ್ತು ನಿನಗೆ ಮಕ್ಕಳು? ನೋಡಲ್ಲಿ ಈಗ ತಾನೇ ರೆಡಿ ಮಾಡಿ ಸ್ನಾನಕ್ಕೆ ಹೋಗಿದ್ದೆ ನಾನು. ಬಟ್ಟೆ ಎಲ್ಲ ಹಸಿ ಮಾಡ್ಕೊಂಡಿದ್ದಾರೆ ಇಬ್ಬರು ರೇಗಿದಳು ಶಕ್ತಿ ಬಾಗಿಲಲ್ಲಿ ನಿಂತಿದ್ದ ಶಿವನನ್ನು ನೋಡುತ್ತ. ಅವ ಎಲ್ಲವನ್ನೂ ನೋಡುತ್ತ ಬಾಗಿಲಲ್ಲಿ ನಿಂತಿದ್ದ. ಶಕ್ತಿ ಕೋಪದಿಂದ ಬೈಯುವುದನ್ನು ಕಂಡ ಆ ಪುಟ್ಟ ಮಕ್ಕಳು ನಿಂತಲ್ಲಿಯೇ ಅವಳನ್ನು ಪಿಳಿಪಿಳಿ ಕಣ್ಣು ಬಿಡುತ್ತ ನೋಡುತ್ತಿದ್ದವು. ಅವಳ ಕೋಪಕ್ಕೆ ನಿಟ್ಟುಸಿರು ಬಿಟ್ಟ ಶಿವ ಮಕ್ಕಳತ್ತ ಬಂದು, ಪುಟ್ಟ, ಹೀಗೆಲ್ಲ ನೀರು ಚೆಲ್ಲಬಾರ್ದು. ನೋಡಿ ನಿಮ್ಮ ಬಟ್ಟೆ ಎಲ್ಲ ಹಸಿಯಾಗಿದೆ. ಮಮ್ಮ ಅದಕ್ಕೆ ಸಿಟ್ಟು ಮಾಡ್ಕೊಂಡಿದ್ದಾಳೆ ನಿಮ್ಮ ಮೇಲೆ. ಹೋಗಿ ಸಾರಿ ಕೇಳಿ ಅವರ ಹತ್ರ ಪ್ರೀತಿಯಿಂದ ಮಾತನಾಡುತ್ತ ಅವರ ಕೈಯಲ್ಲಿನ ನೀರಿನ ಗ್ಲಾಸ್ ತೆಗೆದುಕೊಂಡ. ಅವನ ಮಾತಿಗೆ ತಲೆ ಆಡಿಸಿದ ಇಬ್ಬರೂ ಶಕ್ತಿಯತ್ತ ಓಡಿ ಬಂದು ಕಿವಿ ಹಿಡಿದು ಸಾರಿ ಮಮ್ಮ ಎಂದ ವಸಿಷ್ಠ ಮೊದಲು. ಅವನನ್ನೇ ಅನುಸರಿಸಿದ ಅವನ ತಮ್ಮ ರಾಘವ್ ಸಾಲಿ ಎಂದ ತನ್ನ ಮುದ್ದು ಮಾತುಗಳಿಂದ. ಅವರ ಮುದ್ದಾದ ಮಾತುಗಳಿಗೆ ಸೋತ ಶಕ್ತಿ ತನ್ನ ಕಾಲುಗಳ ಮೇಲೆ ಕುಳಿತು ಅವರನ್ನು ಅಪ್ಪಿ ಅವರ ಕೆನ್ನೆಗೆ ಮುತ್ತಿಟ್ಟಳು. ಇನ್ನೊಂದ್ಸಾರಿ ಹೀಗೆಲ್ಲ ನೀರು ಚೆಲ್ಲಬಾರ್ದು, ಓಕೆನಾ ಎಂದಳು ಅವರನ್ನೇ ನೋಡುತ್ತ. ಹ್ಞೂ ಮಮ್ಮ. ಈಗ ಈ ನೀರನ್ನೆಲ್ಲ ಯಾರು ಒರೆಸ್ತಾರೆ? ಕೇಳಿದ ವಸಿಷ್ಠ ತುಂಬ ಬೇಗ ಮಾತು ಕಲಿತವ. ಪಪ್ಪ ಎಂದ ರಾಘವ್ ಅವನ ಮಾತಿಗೆ ಉತ್ತರಿಸಿದ. ಏನು ಪಪ್ಪನಾ? ಅಮ್ಮ ಮಕ್ಕಳು ಒಂದಾಗಿ ನನ್ನನ್ನು ಕೆಲಸ ಮಾಡೋಕೆ ಹಚ್ತೀರಾ ಎನ್ನುತ್ತಾ ಓಡಿ ಬಂದ ಶಿವ ಅವರಿಬ್ಬರನ್ನು ತನ್ನ ತೋಳಲ್ಲಿ ಎತ್ತಿಕೊಂಡು ಮಂಚಕ್ಕೆ ಬಿದ್ದು ಅವರ ಹೊಟ್ಟೆಗೆ ಕಚಗುಳಿ ಕೊಟ್ಟ. ಆ ಮುದ್ದು ಮಕ್ಕಳು ನಗಲು ಶುರು ಮಾಡಿದವು ಹೊಟ್ಟೆ ಹಿಡಿದು. ಅವರು ಕರೆಕ್ಟಾಗೇ ಹೇಳಿದ್ದಾರೆ. ಈಗ ಈ ಕೋಣೆನ ನೀನೇ ಸ್ವಚ್ಛ ಮಾಡಬೇಕು ಎಂದಳು ಶಕ್ತಿ ಮಂಚದಲ್ಲಿ ಕುಳಿತು. ಏಯ್ ಸಪ್ಲೈಯರ್ ಹೆಂಡ್ತಿ, ನಾನು ಪೊಲೀಸ್ ಕಣೇ ಎಂದ ಶಿವ ಸರಿಯಾಗಿ ಕುಳಿತು ಅವಳನ್ನೇ ನೋಡುತ್ತ. ಪೊಲೀಸ್ ಆಗಿದ್ರೂ ಅಪ್ಪನೇ ತಾನೇ? ಮಕ್ಕಳನ್ನ ನೋಡ್ಕೊ ಅಂತ ನಾನು ಹೇಳಿದ್ದೆ ನಾನು ನಿನಗೆ. ಅವರನ್ನ ಆಟ ಆಡೋಕೆ ಬಿಟ್ಟಿದ್ದು ನಿನ್ನ ತಪ್ಪು ಎಂದಳು ರಾಘವ್ನ ಹಸಿಯಾದ ಬಟ್ಟೆ ಬಿಚ್ಚುತ್ತ. ಅದಕ್ಕೆ ಹೇಳ್ದೆ ಒಂದೇ ಮಗು ಸಾಕು ಅಂತ, ಎಲ್ಲಿ ಕೇಳ್ತೀಯ ನೀನು ನನ್ನ ಮಾತನ್ನ ಎಂದ ಶಿವ ಬಂದು ಅವಳ ಪಕ್ಕದಲ್ಲಿ ಕುಳಿತ. ನಾನಾ ಎರಡು ಮಕ್ಕಳನ್ನ ಕೇಳಿದ್ದು, ನೀನೇ ಕೊಟ್ಟಿದ್ದು ಎಂದಳು ಅವನ ಮೇಲೆ ತಪ್ಪು ಹಾಕಿ. ನಾಚಿಕೆ ಆಗೋಲ್ವಾ ನಿನಗೆ ಮಕ್ಕಳ ಮುಂದೆ ಹೀಗೆಲ್ಲ ಮಾತಾಡೋದಕ್ಕೆ?
ಇರೋದನ್ನೇ ಹೇಳಿದೀನಿ ಎಂದಳು ಇಬ್ಬರಿಗೂ ಬಟ್ಟೆ ಹಾಕುತ್ತ. ಹ್ಞೂಂ, ಎಲ್ಲ ಮುಗಿದು ಹೋದ್ಮೇಲೆ ಏನು ಮಾತಾಡಿ ಏನು ಉಪಯೋಗ? ಆದರೆ ನನಗೂ ಸಿಹಿ ಮುತ್ತು ಕೊಟ್ರೇನೆ ನಾನು ಕೋಣೆ ಕ್ಲೀನ್ ಮಾಡೋದು ಎಂದ ಅವಳತ್ತ ನೋಡುತ್ತ. ಮಕ್ಕಳ ಮುಂದೆ ಕೇಳೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವಾ ಈಗ ಎಂದಳು ಅವನತ್ತ ನೋಡಿ. ನೋ ಎಂದನಷ್ಟೆ. ನನಗೂ ಪಪ್ಪಿ ಬೇಕು ಎಂದ ಮಕ್ಕಳ ಮುಂದೆ ಅಳುವಂತೆ ನಾಟಕ ಮಾಡಿ. ಮಮ್ಮ, ಪಪ್ಪಂಗೂ ಪಪ್ಪಿ ಬೇಕಂತೆ ಕೊಡು ಎಂದ ವಸಿಷ್ಠ ಶಕ್ತಿಯ ಮೊಗವನ್ನು ತನ್ನ ಪುಟ್ಟ ಕೈಗಳಲ್ಲಿ ಹಿಡಿದು. ಪಪ್ಪ ಡ್ರಾಮಾ ಮಾಡ್ತಿದೆ ಎಂದಳು ಅವರಿಬ್ಬರನ್ನು ಮತ್ತೆ ತಯಾರಿ ಮಾಡುತ್ತಲೇ. ನಾನು ಕೊಡ್ತೀನಿ ಎಂದ ರಾಘವ್ ಶಿವನ ಕೆನ್ನೆಗೆ ಮುತ್ತಿಟ್ಟ. ಇವನೊಬ್ಬ ಅಪ್ಪನ ಹಾಗೆ ನಿನ್ನ ಪರವಾಗಿ ನೋಡು ಎಂದಳು ತಂದೆ ಮಗನ ಪ್ರೀತಿ ಕಂಡು. ರಾಘವ್ ಶಿವನನ್ನೇ ತುಂಬಾ ಹಚ್ಚಿಕೊಂಡವ. ನನ್ನ ಹಾಗೆ ಪೊಲೀಸ್ ಆಗ್ತಾನೆ ಇವನು ಎಂದ ಶಿವ ರಾಘವನ ಕೆನ್ನೆಗೆ ಮುತ್ತಿಟ್ಟು. ಹ್ಞೂಂ, ನಾನು ಪೊಲೀಸ್ ಎಂದ ರಾಘವ್. ನಾನು ಮಮ್ಮ ಥರ ಆಗ್ತೀನಿ ಎಂದ ವಸಿಷ್ಠ. ಮಾತಲ್ಲೇ ಇಬ್ಬರನ್ನು ತಯಾರು ಮಾಡಿದಳು ಶಕ್ತಿ. ನೀನು ಮಕ್ಕಳನ್ನ ರೆಡಿ ಮಾಡಿ ಸುಸ್ತಾಗಿದೀಯ, ನಾನು ನಿನ್ನನ್ನು ರೆಡಿ ಮಾಡ್ತೀನಿ ಬಾ ಎಂದ ಶಿವ ಎದ್ದು ನಿಂತ ಶಕ್ತಿಯ ಕೈ ಹಿಡಿದು ತನ್ನತ್ತ ಎಳೆದ. ಇದಕ್ಕೆ ಎರಡು ಮಕ್ಕಳಾಗಿರೋದು ಎಂದಳು ಶಕ್ತಿ ಅವನ ಹಿಡಿದಿದ್ದ ಅವನ ಕೈಗೆ ಸಣ್ಣ ಪೆಟ್ಟು ಕೊಟ್ಟು. ಅವ ನಕ್ಕು ಅವಳ ಹೊಟ್ಟೆಗೆ ಮುಖವಿಟ್ಟ. ಪಪ್ಪಾ, ಕೇಶುನ್ ಮನೆಗೆ ಹೋಗ್ತಿದೀವಾ ನಾವು? ಕೇಳಿದ ರಾಘವ್. ಶಿವ ಹೇಗೆಯೋ ಹಾಗೆಯೇ ಇವ. ಹೌದು, ಕೇಶುನ್ ಪುಟ್ಟ ಪಾಪುನ ನೋಡೋಕೆ ಹೋಗ್ತಿದೀವಿ ಎಂದ ಶಿವ. ಎಲ್ಲರೂ ತಯಾರಾಗಿ ಕೇಶವನ ಮನೆಗೆ ಹೊರಟಿದ್ದರು. ಕೇಶವ ಮತ್ತು ಕ್ಷೀರ ಹೆಣ್ಣು ಮಗುವಿನ ತಂದೆ ತಾಯಿಯಾಗಿ 15 ದಿನವಾಗಿತ್ತಷ್ಟೆ. ಪಾಪುನ ನಮ್ಮನೆಗೆ ಕರ್ಕೊಂಡು ಬರೋಣ ಎಂದ ರಾಘವ್ ಶಿವನ ಬೆನ್ನಿಗೆ ಬಿದ್ದು. ಈಗ ಬೇಡ, ನೀನು ದೊಡ್ಡವನಾಗಿ ಪೊಲೀಸ್ ಆಗ್ತೀಯ ಅಲ್ವಾ, ಆಗ ನೀನೇ ಕರ್ಕೊಂಡು ಬರುವಂತೆ ಎಂದ ಅವನನ್ನು ತೋಳಿಗೆಳೆದುಕೊಂಡು. ಹ್ಞೂ ಪಪ್ಪ ಎಂದವ ತಲೆ ಆಡಿಸಿದ. ಇಬ್ಬರೂ ತಾತನ ಹತ್ರ ಆಟ ಆಡಿ ಹೋಗಿ, ನಾನು ಮಮ್ಮನ ರೆಡಿ ಮಾಡಿ ಕರ್ಕೊಂಡು ಬರ್ತೀನಿ ಎಂದ ಶಿವ ಇಬ್ಬರನ್ನು ಮಂಚದಿಂದ ಕೆಳಗಿಳಿಸಿದ. ಮೊದಲು ಕೋಣೆ ಸ್ವಚ್ಛ ಮಾಡು ಎಂದಳು ಶಕ್ತಿ. ಇಬ್ಬರೂ ಕೋಣೆ ಸ್ವಚ್ಛ ಮಾಡಿ ಇಬ್ಬರೂ ರೆಡಿ ಆಗೋಣ ಎಂದ ಶಿವನದ್ದು ತುಂಟ ಮಾತುಗಳು. ನಿನ್ನ ಹಾಗೇ ಇದ್ದಾಳೆ ಕ್ಷೀರ ನಿನ್ನ ಮಗಳು ಎಂದಳು ಶಕ್ತಿ ಆ ಪುಟ್ಟ ಮಗುವನ್ನು ತೋಳಲ್ಲಿ ಎತ್ತಿಕೊಂಡು. ಕ್ಷೀರ ಖುಷಿಯಿಂದ ಮಗಳನ್ನೇ ನೋಡುತ್ತಿದ್ದಳು. ಕೇಶವ ಶಿವ ಇಬ್ಬರೂ ಎದುರಿಗೆ ಕುಳಿತಿದ್ದರು. ಸುಮತಿ, ವಸುಧಾ ಮತ್ತು ಮೀನಾಕ್ಷಿಯವರು ಅಡಿಗೆ ಮನೆಯಲ್ಲಿದ್ದರು. ಗಂಗಾಧರ್ ಮತ್ತು ರಾಯರು ಇವರೆಲ್ಲರನ್ನೂ ನೋಡುತ್ತ ಕುಳಿತಿದ್ದರು. ಪಪ್ಪಾ, ಈ ಪಾಪುನ ನಮ್ಮನೆಗೆ ಕರ್ಕೊಂಡು ಹೋಗೋಣ ಎಂದ ರಾಘವನದ್ದು ಒಂದೇ ಹಠ. ವಸಿಷ್ಠ ಆ ಪುಟ್ಟ ಕೂಸಿನ ಕೈ ಹಿಡಿದು ಕುಳಿತಿದ್ದ ಸುಮ್ಮನೆ. ಶಿವ, ನಿನ್ನ ಮಗ ಈಗಲೇ ನನ್ನ ಮಗಳ ಮೇಲೆ ಕಣ್ಣು ಹಾಕಿದ್ದಾನೆ ನೋಡು ಎಂದ ಕೇಶವ ತಮಾಷೆಯಾಗಿ. ಹೌದು ಮತ್ತೆ, ಆದರೆ ಕೇಶು ಇವಳು ಈ ತರಲೆ ಕ್ಷೀರ ಥರ ಇರದಿದ್ರೆ ಸಾಕು ನನಗೆ ಎಂದ ಶಿವ ತಮಾಷೆಯಾಗಿ. ಅವನ ಮಾತಿಗೆ ಎಲ್ಲರ ಮೊಗದಲ್ಲೂ ನಗು ತುಂಬಿತು. ಮತ್ತೊಂದು ಹೊಸ ಕತೆ, ಜಗದೊಳು ಜಗನ್ಮಾತೆ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಕತೆಯನ್ನು ಕೇಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.